Hi friends, welcome back to my YouTube channel. ನೋಡಿ, ನಮ್ಮ ಮನೆಯಲ್ಲಿ ಮೊಲ ಸಾಕಿದ್ವಿ. ಮೊಲಗೆ ಹೋ ಹಣ್ಣು ತರಕಾರಿನೆಲ್ಲ ಹಾಕ್ತಿರ್ತೀವಿ, ಅದಕ್ಕೆ ರ್ಯಾಬಿ ಅಂತ ಕರಿತೀವಿ. ಈಗ ನೋಡಿ, ಮಕ್ಕಳು ಸ್ಕೂಲ್ ಟೈಮ್ ಆಯಿತು. ನಾನು ಚಪಾತಿ ಹಾಗೆ ಟೊಮೆಟೊ ಗ್ರೇವಿ ಪಲ್ಯ ಮಾಡಿದ್ದೆ. ಹಾಗೆ ಫ್ರೂಟ್ಸ್ಗಳ್ನೂ ಕಟ್ತಾಯಿದ್ದೀನಿ, ಆ್ಯಪಲ್ಲು ಹಾಗೆ ದ್ರಾಕ್ಷಿ. ದಿನಾಗಲೂ ಯಾವ್ಯಾವ ಬೇರೆ ಬೇರೆ ಥರ ಫ್ರೂಟ್ಸ್ ಎಲ್ಲ ಹಾಕ್ತಾಯಿರ್ತೀನಿ. ಇವತ್ತು ನಮ್ಮ ಚಿಕ್ಕಿಗೆ ಪರೀಕ್ಷೆಗೆ ಚಪಾತಿ ಪಲ್ಯನೂ ಟಿಫಿನ್ಗೆ ಹಾಕ್ತಾಯಿದ್ದೀನಿ. ಒಂಬತ್ತು ಗಂಟೆಗೆ ಅವ್ರಿಗೆ ಸ್ಕೂಲು, ಅಷ್ಟು ಬೇಗ ನಾನು ಮಾಡಬೇಕು. ಈಗೆಲ್ಲ ರೆಡಿ ಮಾಡಿದ್ದೀನಿ, ಟಿಫಿನ್ ರೆಡಿ ಆಗೋಯಿತು. ಈಗ ಅವರಿಬ್ಬರೂ ರೆಡಿ ಮಾಡಬೇಕು. ಈಗ ಸ್ನಾನ ಮಾಡ್ತಾಯಿದ್ರು.
ಈಗ ತಲೆ ಹಿಕ್ಕಬೇಕು.
ಅಷ್ಟರಲ್ಲಿ ನೋಡಿ, ಚಿಕ್ಕಿ ನನ್ನ ನಾನು ಟಿಫಿನ್ ರೆಡಿ ಮಾಡೋದ್ರಲ್ಲಿ ರೆಡಿ ಆಗಿಬಿಟ್ಲು.
ಈಗ ರೆಡಿಯಾಗಿದ್ದಾಳೆ.
ಅವಳಿಗೆ ತಲೆ ಹಿಕ್ಕಬೇಕು. ದಿನಾಗಲೂ ಎರಡು ಜಡೆ ಹಾಕಿ ಕಳಿಸ್ತಾ ಇರ್ತೀನಿ ನಾನು. ಇವತ್ತು ಮಮ್ಮಿ ನಾನು ವೀಡಿಯೋ ಮಾಡ್ತೀನಿ ಕೊಡು ಅಂದ್ಲು. ಅದು ವೀಡಿಯೋ ಮಾಡ್ಬೇಕಾದ್ರೂ ಜಗಳನೇ ನೋಡಿರಿ. ಅವನು ಅವ್ರ ಅಣ್ಣನ ಜೊತೆನೂ ಕೂಡ ಜಗಳ ಮಾಡ್ತಿದ್ಲು ನೋಡಿರಿ. ನಾ ಮಾಡ್ತೀನಿ ಅಂತ ಅವನು, ಅವಳು ಮಾಡ್ತೀನಿ ಅಂತ. ಅದಕ್ಕೆ ನಾನು ವೀಡಿಯೋ ಮಾಡೋಕ್ಕೆ ನನಗೆ ಬಿಡೋದೇ ಇಲ್ಲ ಇವರಿಬ್ಬರು. ಅದಕ್ಕೆ ಇವತ್ತು Daily vlog ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆದರೆ ಮಾಡ್ತಾಯಿರೋದು. ಈ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೋಡಿರಿ, ಇಬ್ಬರು ಸೇರಿ ಯಾವ ಥರ ಮಾಡ್ತಾರೆ ಮೊಬೈಲ್ನ, ಈ ಕಡೆ ಈ ಆ್ಯಂಗಲ್ ಆ ಆ್ಯಂಗಲ್ ಅಂತ ಮಾಡ್ತಿದ್ದಾರೆ. ನೋಡ್ತಾ ಇರ್ಬೋದು, ನಮ್ಮದು ಹುಂಚಿಕಾಯಿ ಮರ ಇದೆ, ಎಷ್ಟು ತಂಪಾಗಿರುತ್ತೆ ನೋಡಿ. ನಮ್ಮ ಹಿಂದೆಗಡೆ ಮನೆ ಹಿತ್ತಲಲ್ಲಿ ಈ ಥರ ಇರೋದು, ತಣ್ಣಗಿದೆ ಸಖತ್ತು ಬೇಸಿಗೆಯಲ್ಲಂತೂ. ಅದಕ್ಕೋಸ್ಕರ ಹಿಂದೆನೇ ನಾವು ತಲೆ ಬಾಚ್ಬೇಕಾದ್ರೆ ಹೊರ್ಗಡೆನೇ ಬಾಚ್ಕೊಳ್ಳೋದು, ಎಲ್ಲ ಕೂದಲೆಲ್ಲ ಆಗುತ್ತೆ ಮನೆಯಲ್ಲಿ ಅಂತ. ಈಗ ತಲೆ ಹಿಕ್ತಾಯಿದ್ದೀನಿ ಅವಳಿಗೆ. ಹೀಗೆ ಹಿಕ್ಕಿದೆ ಹಿಕ್ಬಿಟ್ಟು ಬೇಗ ಬೇಗ ರೆಡಿಯಾಗಿ ಹೋಗಬೇಕು. ಆಗಲೇ ಇನ್ನೊಂದು ಐದು ನಿಮಿಷ ಇತ್ತು. ಒಂಬತ್ತು ಗಂಟೆಗೆ ಅವ್ರದ್ದು ಸ್ಕೂಲ್ ಬೆಲ್ ಆಗೋದು. ಇವತ್ತು ಅದರಲ್ಲೂ ಇವತ್ತು ಅಮಾವಾಸ್ಯೆ ಬೇರೆ ಇತ್ತು. ಅದಕ್ಕೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕಾಗಿತ್ತು ಅಡುಗೆದೆಲ್ಲ. ಅದಕ್ಕೋಸ್ಕರ ಅವಳಿಗೆ ಬೇಗ ಬೇಗ ಇಕ್ಕು ಅಂತ ಇವತ್ತು ಅವರೇ ಸ್ನಾನ ಮಾಡಿಕೊಂಡ್ರು. ಇಬ್ಬರು ಮಾಡ್ಕೊತಾರೆ ಸ್ನಾನ ಗೀನ ಎಲ್ಲ ಅವರೇ. ಟೈಮ್ ಇದ್ದಾಗ ನಾನು ಮಾಡ್ತಾ ಇರ್ ಮಾಡಿಸ್ತಿರ್ತೀನಿ. ಈಗ ಒಂದೊಂದು ಸಲ ಅವಳೇ ಲಾಗ್ ಸ್ಟಾರ್ಟ್ ಮಾಡ್ತಿರ್ತಾಳೆ ನೋಡಿ, ಅವಳೇ ಹೇಗೆ ಮಾತಾಡ್ತಾಳೆ ಅಂತ ನೀವು ನೆಕ್ಸ್ಟ್ ಕ್ಲಿಪ್ಪಿಂಗ್ಸಲ್ಲಿ ನೋಡಿರಿ. ಅವಳೇ ಎಲ್ಲ ವೀಡಿಯೋದಲ್ಲಿ ಮಾತಾಡ್ತಿರ್ತಾಳೆ. ಸಖತ್ ಆ್ಯಟಿಟ್ಯೂಟಿಂದ ಮಾತಾಡ್ತಾಳೆ ಚಿಕ್ಕಿ ಅಂತೂ. ನಾವು ಮನೇಲಿ ಚಿಕ್ಕಿ ಅಂತೀವಿ, ಅವಳ ಹೆಸರು ಪ್ರಕೃತಿ ಅಂತ. ನೋಡಿರಿ, ಏನೇನೋ ಮಾತಾಡ್ತಿದ್ಲು, ಕ್ವಶನ್ ಮೇಲೆ ಕ್ವಶನ್ ಹಾಕ್ತಿದ್ಲು. ಹಠ ಸಖತ್ ಅವಳಿಗೆ, ಈ ಥರ ಮಾಡಬೇಕು ಅಂದರೆ ಆ ಥರನೇ ಆಗಬೇಕು ಅವಳಿಗೆ. ಈಗ ಅವಳು ಒಂದು ಕಡೆ ಜಡೆ ಇಕ್ಕೊಂಡು ಒಂದೊಂದು ಸಲ ಕೂದಲನ್ನ ಜುಟ್ಟು ಹಾಕ್ತಾರಲ್ಲ ಆ ಥರ ಹಾಕ್ಬೇಕು ಅವಳಿಗೆ, ponytail.
Hi friends, welcome back.
ದೂರ ಹಿಡಿಬೇಕು ಮೊಬೈಲ್.
ಹ್ಞೂ ಮ್ಯಾಯ್ಕೊಂಡ್ ಬಾಚರ್. ನಾ ಇವತ್ತು ಸಾಲಿಗೆ ಹೋಗಿ ಸಾಲಿಂದ ಬರ್ತೀನಲ್ಲ, ಅವಾಗ ನಾನು ಊಟ ಮಾಡಿ ಮಕ್ಕೋತೀನಲ್ಲ, ಅವಾಗ
ಮಲ್ಕೋತ್ಯಾ? ಏನು ಮಾಡ್ತೀವಿ ಸ್ಕೂಲಿಂದ ಬರೋಣ?
ಮಕ್ಕೊಂದು ಸ್ವಲ್ಪ.
ಏ ಮಲ್ಕೊಳ್ಳಲ್ಲ, ಮಲ್ಕೋತ್ಯಾ?
ಇಲ್ಲ.
ಮತ್ತೇನು ಮಾಡ್ತೀವಿ ಮುಖ ತೊಳ್ಕೊಂಡು?
ಹಾಂ, ದಿಸ್ತೇನು ಮಾಡ್ತೀನಿ, ಆಮೇಲೆ ಮಕ್ಕೊಂತೀನಿ ಸ್ವಲ್ಪ ಮೊಬೈಲ್ ನೋಡ್ಕೊತ.
ಹ್ಞೂ ಹ್ಞೂ ಹಾಂ, ಸುಮ್ಮ ರೆಸ್ಟ್ ಮಾಡ್ತೀವಿ.
ಆಮೇಲೆ
ಹ್ಞೂ ಹ್ಞೂ
ರಸ್ತೆ ಮಾಡ್ತೀನಿ. ಆಮೇಲೆ ಮಮ್ಮಿ ಊಟ ಕೊಡ್ತಾ ತಿಂತೀನಿ.
ಹ್ಞೂ ಹ್ಞೂ ದೂರ ಇಡಿ ಮೊಬೈಲ.
ಆಮೇಲೆ ಆಮೇಲೆ ಅಭ್ಯಾಸ ಮಾಡ್ಕೋತ ಕುಂದಿರ್ತೀನಿ.
ಹಾಂ
ಮಮ್ಮಿ ಅದು ಚಹಾ ಮಾಡ್ಕೊಡ್ತಾ, ಚಹಾ ಕುಡೀದು ಮುಖ ತಕ್ಕೊಂಡು ಟಿಕ್ಕಿ ಹಚ್ಕೊಂಡು ಆಮೇಲೆ ಇದಕ್ಕೆ ಹೋಗ್ಬೇಕ್ರಿ.
ಹ್ಞೂ ದೂರ ಹಿಡಿಬೇಕು ಕಣ್ಣು ನೀನು, ಬರೀ ನಿನ್ನ ಕಣ್ಣ ಮೂಗು ಕಾಣ್.
ಆಮೇಲೆ ಆಟಕ್ಕೆ ಹೋಗ್ಬೇಕ್ರಿ. ಆಟಕ್ಕೆ ಹೋದ್ಮೇಲೆ ಆಟ ಮಾರಿ ಊಟ ಮಾರಿ ಅಭ್ಯಾಸ ಹೇಳಿನಲ್ಲ.
ಅಭ್ಯಾಸ ಹೇಳಿದೆ.
ಮಕ್ಕೋ.
ಚಿಕ್ಕಿ ರೆಡಿ ಆದ್ಲು. ಈಗ ಬೊಟ್ಟು ಇಟ್ಕೋಬೇಕು ನೋಡಿ, ಅದು ಎಂಥ ಬೊಟ್ಟು ಇಟ್ಕೊಂಡಳು, ಚೆನ್ನಾಗಿ ಇಟ್ಕೊಂಡಿಲ್ಲ. ಆಯ್ತು, ಈಗ ಬೊಟ್ಟು ಇಟ್ಕೊಂಡ್ಮೇಲೆ ರೆಡಿಯಾಗಿ ಇದ್ದಾಳೆ. ಶೂಸ್ ಹಾಕ್ಕೊಂಡು ಹೋಗ್ತಾ ಇರೋದು ಅಷ್ಟೇ. ಬೇಗ ಬೇಗ ಆಗಮು. ನೋಡಿ ಈಗ ರೆಡಿ ಆಗ್ತಾಳೆ, ಹೋಗೋಣ ಬನ್ನಿ. ನೋಡಿ ನಮ್ಮ ಚಿಕ್ಕಿ ರೆಡಿ ಆದ್ಲು. ನೋಡಿ ಹೇಗೆ ರೆಡಿ ಆಗಿದ್ದಾಳೆ. ಈಗ ಶೂಸ್ ಹಾಕ್ಕೊಳ್ಳೋದಷ್ಟೇ ಬಾಕಿ. ಅವಳು ಈ ಥರನೇ ರೆಡಿ ಆಗೋದು ದಿನಾಗಲೂ. ಎದ್ದು ನಿಂತ್ಕೊಮ್ಮು. ನೋಡಿರಿ ಈಗ ಶೂಸ್ ಹಾಕೋಬೇಕು. ಬಾಯ್ ಮಾಡಿ ಎಲ್ಲರಿಗೆ.
ಬಾಯ್.
ಓಕೆ, ಇಬ್ಬರೂ ರೆಡಿ ಆದರು, ಹೋಗ್ತಾ ಇದ್ದಾರೆ ಗಾಡಿ ಮೇಲೆ. ಪಪ್ಪ ಒಂದೊಂದ್ಸರಿ ನಾನು ಹೋಗಿರ್ತೀನಿ. ಇವತ್ತು ಅಮಾವಾಸ್ಯೆ ಇತ್ತಲ್ಲ, ಅಡುಗೆ ಎಲ್ಲ ಪ್ರಿಪ್ರೇಷನ್ಸ್ ಮಾಡಬೇಕು ಅಂತ ನಾನು ಮನೆಯಲ್ಲೇ ಇದ್ದೆ.
ಈ ಮಕ್ಕಳೆಲ್ಲ ಹೋದರು, ಟಿಫಿನ್ ಹಾಕಿ ಕಳಿಸ್ದೆ.
ಈಗ ನೋಡಿ
ಹಾಗೆ ಈಗ ಅಡುಗೆ ಮಾಡಬೇಕು, ಇವತ್ತು ಅಮಾವಾಸ್ಯೆ ಅಲ್ವಾ, ಅದಕ್ಕೋಸ್ಕರ ಏನು ಬೇಳೆಗಿಟ್ಟಿದ್ದೀವಿ, ಹೋಳಿಗೆ ಮಾಡಬೇಕು, ಹಾಗೆ ಪಲ್ಯ ಸಾರು ಎಲ್ಲ ಮಾಡಬೇಕು. ನೋಡೋಣ ಇವತ್ತಿನ ದಿನ ಹೇಗೆ ಹೇಗೆ ಆಗುತ್ತೆ ಅಂತ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊತೀನಿ, ಯಾಕಂದರೆ ಮಾಡೋಕ್ಕೆ ಸ್ವಲ್ಪ ನನಗೆ ಆಗೋದಿಲ್ಲ, ಅಂದರೆ ವೀಡಿಯೋಸ್ ಈ ಕಡೆ ಅಡುಗೆ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಟ್ರೈ ಮಾಡ್ತೀನಿ. ಇದಾಗಿತ್ತು ನಮ್ಮ ಇವತ್ತಿನ ವೀಡಿಯೋಸ್, ಹೇಗೆ ಎಲ್ಲ ನಡೆಯುತ್ತೆ ಅಂತ ನಿಮಗೆ ತೋರಿಸ್ತೀನಿ. Thank you for supporting. ಹಾಗೆ ಹೀಗೆ ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಮ್ದು ಯಾವುದೇ ವಿಡಿಯೋ ಇದ್ರೂ ನೋಟಿಫಿಕೇಷನ್ಸು ಮೊದಲೇ ಬರುತ್ತೆ. ಓಕೆ, ನೋಡೋಣ ಇವತ್ತಿನ ದಿನ ಹೇಗಾಗುತ್ತೆ ಅಂತ.
ಹಾಗೆ ಬೇಳೆ ಬೆಲ್ಲನೂ ಕುದಿಸ್ಕೊಂಡು ಇಟ್ಕೊಂಡಿದ್ದೆ, ಹೂರಣ ಮಾಡಬೇಕು ಅಂತ. ಚಪಾತಿ ಹಿಟ್ಟು ಆಗಿದೆ, ನಾದಿಟ್ಟಿದ್ದೀನಿ. ಹಾಗೆ ಅನ್ನ ರೆಡಿಯಾಗಿದೆ, ಅನ್ನ ಇಡಬೇಕು. ಓಕೆ, ಈಗ ಮಕ್ಳು ಕರ್ಕೊಂಬರೋ ಟೈಮ್ ಆಯಿತು. ಮಧ್ಯಾಹ್ನ ಅಡುಗೆ ಎಲ್ಲ ಮಾಡ್ಬೇಕಾದ್ರೆ ತುಂಬಾ ಸುಸ್ತಾಗೋಯಿತು. ಒಂದು ನಾನೊಂದು ಸ್ವಲ್ಪ ಮಾಡ್ತೀನಿ, ನಮ್ಮ ಅಕ್ಕ ಒಂದು ಸ್ವಲ್ಪ ಮಾಡ್ತಾಳೆ ಅಡುಗೆನ. ಇಬ್ಬರು ಶೇರ್ ಮಾಡಿಕೊಂಡು ಅಡುಗೆ ಮಾಡ್ಕೊತೀವಿ. ಹಾಗೆ ಊಟ ಗೀಟ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿಕೊಂಡು, half an hour one hour rest ಮಾಡಿ ಈಗ ಮಕ್ಕಳನ್ನ ಕರೆಯೋಕ್ಕೆ ಹೋಗಬೇಕು.
ಒಂದೊಂದ್ಸಲ ಆಟೋಲ್ಲಿ ಹೋಗಿರ್ತೀನಿ. ವಾಕಬಲ್ ಡಿಸ್ಟೆನ್ಸ್ ಎಲ್ಲ ತುಂಬಾ ಹತ್ತಿರ ಇದೆ, ಹಾಗೆ ಹೋಗಿರ್ತೀನಿ. ಸಖತ್ತು ಧೂಳು ನೋಡಿ, ಎಷ್ಟು ಬಿಸಿಲಿದೆ ಅಂತ. ಸುಮ್ಮನೆ ಹಾಗೆ ವಾಕ್ ಮಾಡಿಕೊಂಡು, ಹೋಳಿಗೆ ಬೇರೆ ಊಟ ಮಾಡಿದ್ವಲ್ಲ, ವಾಕ್ ಆಗುತ್ತೆ ಅಂತ ಹೋಗ್ತಾಯಿದ್ದೆ.
ಎಸ್ ಫ್ರೆಂಡ್ಸ್, ಇವಾಗ ಎಲ್ಲ ಮಕ್ಕಳೆಲ್ಲ ಸ್ವಲ್ಪ ರೆಸ್ಟ್ ಮಾಡಾಯಿತು. ಈಗ ಈವ್ನಿಂಗ್ ಆಗಿದೆ. ಈವ್ನಿಂಗ್ ಆದಮೇಲೆ ನಾವು ನೋಡ್ತಾ ಇರ್ಬೋದು, ಇವಾಗ ಟೀ ಮಾಡೋ ಟೈಮು. ಎಲ್ಲ ಟೀ ಕುಡಿತಾ ಇದ್ದೀವಿ. ಇವರು ಫ್ರಿಜ್ ತೆಗಿಯೋದು, ಆಟ ಆಡೋದು ಮಾಡ್ತಾರೆ. ನಮ್ಮ ಚಿಕ್ಕಿ ತೋರಿಸ್ತೀನಿ. ಚಿಕ್ಕಿ, ಐಸನ್ನ ಯಾರಾದ್ರೂ ಕಟ್ ಮಾಡ್ತಾರೆ? ಐಸ್ ಕ್ಯೂಬ್ನ ಹೆಂಗೆ ಕಟ್ ಮಾಡೋದು? ಚಾಕುಲಿ ಅಂದ್ರೆ ಕಟ್ ಮಾಡಕ್ಕೆ ಬರ್ತದ ನೋಡ್ರಿ.
ಬರ್ತೈತಿ.
ಇವಾಗ ಟೀ ಮಾಡ್ತಾ ಇದೀನಿ. ಸ್ವಲ್ಪ ಟೀ ಕುಡಿದ್ಬಿಟ್ಟು ಆಮೇಲೆ ಮಕ್ಕಳಿಗೆ ಟ್ಯೂಷನ್ ಸ್ಟಾರ್ಟ್ ಮಾಡೋಣ. ನೆಕ್ಸ್ಟ್ ಏನೇನೆಲ್ಲ ಆಗುತ್ತೆ ಅಂತ ನೀವು ನೋಡ್ತಾ ಇರ್ರಿ. ರೂಹಿ, ಗುಡ್ ನೈಟ್. ಎಲ್ಲ ಮಕ್ಕಳು ಮಲ್ಕೊಳ್ತಾರೆ ಈಗ. ಅಯ್ಯ ರೂಹಿ, ಈಗ ಇವರೆಲ್ಲ ಮಲ್ಕೊಳ್ಳೋ ಟೈಮು. ಹಾಗೆ ಈಗ ಹತ್ತುವರೆ ಆಗೋಯ್ತು. ಈಗ ನನ್ನ ಮಕ್ಕಳು ಮಲ್ಕೊಂಡಿದ್ದಾರೆ ಒಂಬತ್ತು ಗಂಟೆಗೇನೆ ಈಗ.
ನೋಡಿದ್ರಲ್ಲ, ಈಗ ಎಲ್ಲರೂ ಮಲ್ಕೊಳ್ಳೋ ಟೈಮ್ ಆಯಿತು. ನಮ್ಮ ಅಕ್ಕನ ಮಕ್ಕಳು ಮಲ್ಕೊತಾ ಇದ್ದಾರೆ. ಹಾಗೆ ನಾವು ಎಲ್ಲರೂ ಮಲ್ಕೊಳ್ಳೋಣ. ಈಗ ಹತ್ತುವರೆ ಹನ್ನೊಂದು ಗಂಟೆ ಆಯಿತು. ಓಕೆ, ನಾವು ಈಗ ಮಲ್ಕೊ ಮಲ್ಕೊಳ್ಳೋ ಟೈಮ್ ಬಂತು. ನಮ್ಮ ಹಸ್ಬೆಂಡ್ ಕೂಡ ಬರೋ ಟೈಮ್ ಆಯಿತು.
ಹಾಯ್ ರಶು, ಊಟ ಆಯ್ತಾ?
ಹಾಯ್.
ಏನು ಊಟ ಮಾಡಿದೆ ಹೇಳ?
ಅನ್ನ.
ಹಾಂ, ಅನ್ನ ಹಾಲು ಊಟ ಮಾಡಿದೆನಾ?
ಹಿಂಡಿ ನೆನ್ಪಾಗ್ಲಿಯಾ?
ನೀವು ನೀವೆಲ್ಲ ಏನು ಊಟ ಮಾಡಿದ್ರಿ ಹೇಳ್ರಿ?
ನಾನು ಉಂಡಿದ್ದೀನಿ ಫ್ಯಾನ್ಗೆ ಮತ್ತು ಅನ್ನ ಹಾಳ ಹಿಂಡಿ.
ಈಗ ಟೈಮ್ ಹತ್ತುವರೆ ಆಗೋಯ್ತಲ್ಲ, ಅದಕ್ಕೆ ಮಲ್ಕೊಂಡಿದ್ದಾರೆ, ಎಲ್ಲರೂ ಮಲ್ಕೋತಾ ಇದ್ದಾರೆ.
ಅಯ್ಯೋ, ನನಗೆ ಕಷ್ಟ.
ಈಗ ನಾನು ರಚ್ಚು ಏನು ಮಾಡೋದು, ಲೇಟಾಗಿ ಮಲ್ಕೊಳ್ತೀವಿ. ಅದೇ ನಿನ್ನ ಹೋಮ್ವರ್ಕ್ ಎಲ್ಲ ಮಾಡ್ದಿ? ಕೊಟ್ಟಿಲ್ಲ ನಿಮ್ಮ ಮೇಡಮ್ ನೋಡ್ತಾರೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching. Good night, sweet dreams.